ಬೆಳಗ್ಗೆ ಎದ್ದು ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಸ್ನಾನ ಗೀನ ಮಾಡಿಕೊಂಡು, ದೇವರಿಗೆಲ್ಲ ಕೈ ಮುಗಿದು ಡ್ಯೂಟಿ ಸ್ಟಾರ್ಟ್ ಮಾಡಿದೆ. CNG full ಹಾಕ್ಸ್ಕೊಂಡು ಫಸ್ಟ್ನೇ ಡ್ಯೂಟಿ ಎತ್ಕೊಂಡು ಬಂದು ಡ್ರಾಪ್ ಮಾಡಿದೆ ಬೆಳ್ಳಂದೂರು ಕಡೆಗೆ. 380 ರೂಪಾಯಿ ಕೊಟ್ಟ ಅಷ್ಟೇ, ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಒಂದು ರಿಸರ್ವೇಷನ್ ಕೊಟ್ಟ 466. ನೋಡಿದ್ರೆ ಅಲ್ಲಿ ಡ್ರಾಪ್ ಮಾಡಿದ ಮೇಲೆ ಕೊಟ್ಟಿದ್ದೆ ಅವ್ನು 360 ರೂಪಾಯಿ. ತಲೆ ಕೆಟ್ಟೋಯ್ತು. ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಸುಮ್ಮನೆ ಮಲ್ಕೊಂಡಿದ್ದೆ. ನೋಡಿದ್ರೆ 1 ಅವರ್ 2 ಅವರ್ಸ್ 25 ಕಿಲೋಮೀಟ್ರ್ ರೆಂಟಲ್ ಬಿದ್ದಿದ್ದು. ಆದರೆ ಓಡಿರೋದು ಬರೀ 6 ಕಿಲೋಮೀಟ್ರೇನೋ 7 ಕಿಲೋಮೀಟ್ರ್ ಅಷ್ಟೇ ಓಡಿದ್ದು, ಮತ್ತು 1 ಅವರ್ ಅಷ್ಟೇ ರೆಂಟಲ್ ಡ್ಯೂಟಿದ.
2 ಅವರ್ಸ್ ರೆಂಟಲ್ಲು 25 ಕಿಲೋಮೀಟ್ರ್ ಬಿದ್ದೈತೆ. ಡ್ರಾಪ್ ಮಾಡಿದ್ದೆ 2 ಕಿಲೋಮೀಟ್ರು. ನೋಡೋಣ ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೇಳ್ತಾರೆ, 1 ಅವರ್ ಕಾಯಿ ಅಂತ ಹೇಳವ್ರೆ. ಬೇರೆ ಕಡೆ ಹೋಗ್ಬೇಕಾ ಮತ್ತೆ ರಿಟರ್ನ್ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾ? ರೆಂಟಲ್ ಡ್ಯೂಟಿ ಬಗ್ಗೆ ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಹಾಕಿದ ಮೇಲೆ ತಿಳಿಸ್ಕೊಡ್ತೀನಿ ರೆಂಟಲ್ ಡ್ಯೂಟಿ ಹೆಂಗೆ ಅಂತಂದು. ತುಂಬ ಜನ ಕೇಳಿದ್ದೀರಾ, ಮಾಡ್ತೀನಂತೆ ಮತ್ತೆ ನೆಕ್ಸ್ಟ್ ವೀಡಿಯೋ.
ರೆಂಟಲ್ ಡ್ಯೂಟಿ ತೊಗೊಂಡ್ರೆ ಒಳ್ಳೆ ಬೆನಿಫಿಟ್ ಐತೆ. ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿ ಹೊರಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಮತ್ತೆ 10 ನಿಮಿಷ ಆದಮೇಲೆ ಫೋನ್ ಮಾಡಿದ್ರು, ಸರ್ ಬನ್ನಿ ಹೋಗೋಣ ಅಂತ. ಹೋಗಿ ಮತ್ತೆ ಅವ್ರನ್ನ ಎಲ್ಲಿ ಕರ್ಕೊಬಂದಿದ್ನೋ ಅಲ್ಲಿಗೆ ಡ್ರಾಪ್ ಮಾಡಿದೆ. 590 ರೂಪಾಯಿ ಕೊಟ್ಟ 6 ಕಿಲೋಮೀಟ್ರಿಗೆ. ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಟ್ರಾಫಿಕ್ಕು ಇತ್ತು, ಏನು ಮಾಡೋಕ್ಕಾಗಲ್ಲ. ನೋಡಿ, 11 ಕಿಲೋಮೀಟ್ರ್ 56 ನಿಮಿಷ ತೋರಿಸ್ತು. ಅಲ್ಲಿಂದ ಡ್ರಾಪ್ ಮಾಡಿ ಬೆಳ್ಳಂದೂರ್ಗೆ ಮತ್ತೆ 15 ಕಿಲೋಮೀಟ್ರು 1 ಅವರ್ಗೆ 566 ರೂಪಾಯಿ ತೋರಿಸ್ದ. ಇದ್ರ ಬಗ್ಗೆ, ರೆಂಟಲ್ ಡ್ಯೂಟಿ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ಯೂಟ್ಯೂಬಲ್ಲಿ. ಕೇಳಿದ್ದಾರೆ ತುಂಬ ಜನ ಹೆಂಗೆ ರೆಂಟಲ್ ಡ್ಯೂಟಿ ಮಾಡೋದು ಅಂತ, ಅದ್ರ ಬಗ್ಗೆನೂ ಮಾಡಿಕೊಡ್ತೀನಿ. 23 ರೂಪಾಯಿ ಕಿಲೋಮೀಟ್ರ್ ಕೊಟ್ಟಿದ್ದಾನೆ, ಪರವಾಗಿಲ್ಲ ಅಂದ್ಕೊಂಡು ಎತ್ಕೊಂಡು ಹೋದೆ. ಇನ್ನು ಡ್ಯೂಟಿ ಸ್ಟಾಪ್ ಮಾಡೋ ಟೈಮ್ ಬಂದು 9 ಗಂಟೆ ಆಯಿತು. ಯಾಕಂದರೆ ಟಾರ್ಗೆಟ್ ಆಯಿತು ಇವತ್ತು ಒಂದೇ ಒಂದು ಟ್ಯಾಂಕ್ ಫುಲ್ CNGಲಿ 2 ಪಾಯಿಂಟ್ ಉಳ್ದೈತೆ. ಅದರಲ್ಲಿ ಬೆನಿಫಿಟ್ ಏನು ಅಂದರೆ ರೆಂಟಲ್ ಡ್ಯೂಟಿ 2 ಮಾಡಿದ್ನಲ್ಲ, ಅದೇ 1200 ರೂಪಾಯಿ ಬಂತು. ಕಿಲೋಮೀಟ್ರ್ ಜಾಸ್ತಿ ಓಡಲಿಲ್ಲ, ಪರವಾಗಿಲ್ಲ, ಅಷ್ಟೋ ಇಷ್ಟೋ ಆಗಿದೆ. 3360 ರೂಪಾಯಿ. ಹತ್ತೇ ಹತ್ತು ಟ್ರಿಪ್ ಮಾಡಿದ್ದೀನಿ. ಅದು 13 ಅವರ್, 13.25 ಅವರ್ ಡ್ಯೂಟಿ ಮಾಡಿದ್ದೀನಿ. ನೋಡಿ, 13 ಕಿಲೋಮೀಟ್ರಿಗೆ 600 ರೂಪಾಯಿ ಕೊಟ್ಟವನೆ. 5 ಕಿಲೋಮೀಟ್ರಿಗೆ 200, 13 ಕಿಲೋಮೀಟ್ರಿಗೆ 400, 2 ಕಿಲೋಮೀಟ್ರಿಗೆ 120, 1 ಕಿಲೋಮೀಟ್ರಿಗೆ 110, 8 ಕಿಲೋಮೀಟ್ರಿಗೆ 576, 11 ಕಿಲೋಮೀಟ್ರಿಗೆ 520. ಒಟ್ನಲ್ಲಿ ಚೆನ್ನಾಗಿ ಕೊಟ್ಟವನೆ. ಪೀಕ್ ಅವರಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ.